ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ Advocate vinay kumar. ನೀವು ನೋಡ್ತಿದ್ರ Kannada legal awareness YouTube channel. ನಿರಂತರವಾಗಿ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ ನೋಡಬೇಕು ಅಂದರೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಬೆಲ್ ಐಕನ್ ಪ್ರೆಸ್ ಮಾಡೋದನ್ನು ಮರಿಬೇಡಿ. ನನ್ನ ಯೂಟ್ಯೂಬ್ ಚಾನಲ್ನ ಪ್ರಮುಖ ಉದ್ದೇಶ ಜನರಿಗೆ ಕಾನೂನು ಮತ್ತು ಅರಿವನ್ನು ನೀಡೋದು. ಹಾಗಾಗಿ ನಿಮಗೆ ಕಾನೂನು ಅರಿವನ್ನು ನೀಡ್ತಾ ಇದ್ದೀನಿ ಮತ್ತು ನೀವು ಸಹ ಬೇರೆಯವ್ರಿಗೂ ಕಾನೂನಿನ ಅರಿವು ಮತ್ತು ಜ್ಞಾನವನ್ನು ನೀಡಿ ಮತ್ತು ಈ ವಿಡಿಯೋನ ಶೇರ್ ಆದಷ್ಟು ಶೇರ್ ಮಾಡಿ. ನಾನು ಇವತ್ತಿನ ಪ್ರಮುಖವಾದ ವಿಷಯ ಏನಂತ ಹೇಳಿದ್ರೆ ಕ್ರಯಪತ್ರ ಮತ್ತು ಅದರ ರದ್ದತಿ ಹೇಗೆ ಮಾಡಿಸ್ಬೋದು ಅಂತ. ಮೊದಲಿಗೆ ನಾನು ಕ್ರಯಪತ್ರ ಅಂದ್ರೇನು, ಹೇಗೆ ಕ್ರಯಪತ್ರನ ಮಾಡಿಸೋದು, ಅದ್ರ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ಕೊಡ್ತೀನಿ ಸ್ನೇಹಿತರೆ. ಕ್ರಯಪತ್ರ ಅಂತ ಹೇಳಿದ್ರೆ ಯಾರೋ ಒಬ್ಬ ವ್ಯಕ್ತಿ ಒಬ್ಬ ಆಸ್ತಿಯನ್ನು ಮಾರಾಟ ಮಾಡಬೇಕು ಅಂತ ಅಂದ್ಕೊಂಡಿರ್ತಾನೋ ಆ ವ್ಯಕ್ತಿ ಮತ್ತು ಬೈಯರು ಮತ್ತು ಸೆಲ್ಲರು, ಯಾರು ಕ್ರಯಪತ್ರ ಕ್ರಯ ಪಡ್ಕೋತಾ ಇರ್ತಾನೋ, ಯಾರು ಕ್ರಯಕ್ಕೆ ಕೊಡ್ತಾ ಇರ್ತಾನೋ ಅವರಿಬ್ಬರು ನಡುವೆ ಆದಂತಹ ಒಂದು ಕ್ರಯ ಕ್ರಯ ಆ ಪತ್ರ ಆಗಿರ್ತದೆ. ಸ್ನೇಹಿತರೆ, ಕ್ರಯದ ಪತ್ರದ ಮೂಲಕ ನೀವು ಆಸ್ತಿಯನ್ನು ಖರೀದಿ ಮಾಡ್ತೀರಿ ಅಂದ್ಕೊಳ್ಳಿ, ನೀವು ಪ್ರಾಪರ್ಟಿನ ಪರ್ಚೇಸ್ ಮಾಡ್ತೀ ಪರ್ಚೇಸರ್ ಯಾರಿದ್ದಾರೋ ಅವರು ಪರ್ಚೇಸ್ ಮಾಡ್ತೀರಾ ಅಂದ್ಕೊಳ್ಳಿ. ಆಗೇನಾಗುತ್ತೆ ಸ್ನೇಹಿತರೆ, ನಿಮ್ಮ ಕ್ರಯಪತ್ರದಲ್ಲಿ ಕೆಲವು ಕಂಡೀಷನ್ಸನ್ನು ಮೆನ್ಷನ್ ಮಾಡಿರ್ತೀರಾ. ಏನೆಲ್ಲ ಕಂಡೀಷನ್ಸ್ ಇರುತ್ತೆ ಅಂತ ಹೇಳಿದ್ರೆ, ಏನು ಅಮೌಂಟು ಅಮೌಂಟ್ ಏನು ಅಡ್ವಾನ್ಸ್ ಮೊದಲೇ ಮುಂಚೆ ಏನು ಅಡ್ವಾನ್ಸ್ ಕೊಟ್ಟಿದ್ರೆ, ಕ್ರಯದ ಕರಾರು ಪತ್ರ ಮಾಡ್ಕೊಂಡಿದ್ರೆ, ನಂತರ ರಿಜಿಸ್ಟ್ರೇಷನ್ ಟೈಮಲ್ಲಿ ಎಷ್ಟು ಅಮೌಂಟ್ ಬ್ಯಾಲೆನ್ಸ್ ಇರುತ್ತೆ ಅಷ್ಟು ಅಮೌಂಟನ್ನು ಸಹ ಕೊಟ್ಟಿರ್ತೀರಾ. ನಂತರ ಸ್ನೇಹಿತರೆ, ಆ ಕ್ರಯಪತ್ರದಲ್ಲಿ ಏನಾದ್ರು ಒಂದು ವಿಟ್ನೆಸ್, ಒಂದಿಬ್ಬರು ವಿಟ್ನೆಸ್ ಸಹ ಹಾಕಿರಬೇಕು. ಕ್ರಯಪತ್ರಕ್ಕೆ ಇಬ್ಬರು ವಿಟ್ನೆಸ್ ಕಂಪಲ್ಸರಿ ಇರಬೇಕು. ಇದಿಷ್ಟು ಮಾಡಿ ನೀವು ಕ್ರಯಪತ್ರನ ಮಾಡಿಸ್ಕೊಂಡ್ರೆ ಅದು ನೀವು ಅಬ್ಸಲ್ಯೂಟ್ ಓನರ್ ಆಗ್ತೀರಾ, ನೀವು ಶುದ್ಧ ಕ್ರಯಪತ್ರವನ್ನು ನೀವು ರಿಜಿಸ್ಟ್ರೇಷನ್ ಮೂಲಕ ಪಡ್ಕೊಂಡಿರ್ತೀರಾ ಅಂತ ಹೇಳ್ಬೋದು. ಆದರೆ ಸ್ನೇಹಿತರೆ, ಕೆಲವು ಸಂದರ್ಭದಲ್ಲಿ ಕ್ರಯಪತ್ರವನ್ನು ಮಾಡಿಸ್ಕೊಂಡು ಮೋಸವನ್ನು ಮಾಡುವಂಥ ಸನ್ ಸನ್ನಿವೇಶಗಳು ಇತ್ತೀಚಿನ ದಿನಗಳಲ್ಲಿ ಹೆಚ್ಚಾಗಿದೆ. ಹಾಗಾಗಿ ಅಂಥ ಸಂದರ್ಭದಲ್ಲಿ ಮೋಸ ಹೋದ ಸಂದರ್ಭದಲ್ಲಿ ಏನು ಮಾಡಬೇಕು ಅಂತ ಹೇಳಿದ್ರೆ ಸ್ನೇಹಿತರೆ, ಫಸ್ಟು ನೀವು ಏನು ಕ್ರಯಪತ್ರ ಮಾಡಿಕೊಡ್ತೀರಾ, ಎಕ್ಸಾಂಪಲ್ ಯಾವ ಯಾವ ರೀತಿ ಎಲ್ಲ ಮೋಸ ಆಗುತ್ತೆ ಅಂತ ಹೇಳ್ಬೋದು. ಏನಂತ ಹೇಳಿದ್ರೆ ಸ್ನೇಹಿತರೆ, ಎಕ್ಸಾಂಪಲು ಕ್ರಯಪತ್ರದ ಒಂದು ಅಮೌಂಟ್ ಏನಿದೆ, ಒಂದು ಎಕ್ಸಾಂಪಲ್ ಒಂದು ಐವತ್ತು ಲಕ್ಷಕ್ಕೆ ಮಾರಿರ್ತೀರ ಅಂದ್ಕೊಳ್ಳಿ ಪ್ರಾಪರ್ಟಿನ. ಐವತ್ತು ಲಕ್ಷ ರೂಪಾಯಲ್ಲಿ ನಿಮಗೆ ಒಂದು ಇಪ್ಪತ್ತು ಲಕ್ಷ ರೂಪಾಯಿ ಕ್ಯಾಶ್ ಕೊಟ್ಟಿರ್ತಾರೆ ಅಂದ್ಕೊಳ್ಳಿ. ಉಳಿಕೆ ಮೂವತ್ತು ಲಕ್ಷ ರೂಪಾಯಿಗೆ ನೀವು ಚೆಕ್ ಬರ್ಕೊಟ್ಟಿರ್ತಾರೆ. ಯಾರು ಖರೀದಾರ ಖರೀದಿದಾರ ಯಾರಿರ್ತಾರೆ ಅವ್ರಿಗೆ ಸಂಬಂಧಪಟ್ಟನ ಚ ಒಂದು ಚೆಕ್ಕನ್ನು ಕೊಟ್ಟಿರ್ತಾರೆ. ಹಾಗಾಗಿ ನೀವು ಕ್ರಯಪತ್ರದಲ್ಲಿ ಏನಾದ್ರು ಚೆಕ್ ಮುಖಾಂತರ ವ್ಯವಹಾರ ಮಾಡ್ತೀವಿ ಅಂತ ಹೇಳಿದ್ರೆ ಯಾರು ಪರ್ಚೇಸರ್ ಯಾರು ಇರ್ತಾರೋ ಅವರ ಚೆಕ್ಕನ್ನೇ ಕಂಪಲ್ಸರಿ ನೀವು ತೊಗೋಬೇಕು. ಅವರ ಹೆಂಡತಿ ಮಕ್ಕಳದು ಸಹ ತಗೋಬೇಡಿ. ಯಾರು ಒಂದು ಉಳಿಕೆ ಅಮೌಂಟಿಗೆ ಹತ್ತು ಲಕ್ಷ, ಹದಿನೈದು ಲಕ್ಷ, ಇಪ್ಪತ್ತು ಲಕ್ಷಕ್ಕೆ ಒಂದು ಅಮೌಂಟನ್ನು ಚೆಕ್ಕಲ್ಲಿ ಕೊಡ್ತಾರೆ ಅಂತ ಅಂದ್ಕೊಳ್ಳಿ. ಚೆಕ್ಕನ್ನು ಕೊಟ್ಟಾಗ ನೀವು ಅವರ ಹೆಸರಲ್ಲೇ ಚೆಕ್ಕನ್ನು ತೊಗೋಬೇಕು. ಮತ್ತು ಚೆಕ್ಕನ್ನು ತಗೊಂಡ್ಮೇಲೆ ನಿಮ್ಮ ಕ್ರಯಪತ್ರದಲ್ಲಿ ಆ ಚೆಕ್ ನಂಬರ್ ಸಹ ಎಂಟ್ರಿ ಇರಬೇಕು. ಒಂದು ವೇಳೆ ಎಂಟ್ರಿ ಇಲ್ಲ ಅಂತ ಹೇಳಿದ್ರು ಸಹ ಆ ಕ್ರಯಪತ್ರದಿಂದ ಏನೂ ಮಾಡೋಕ್ಕಾಗೋದಿಲ್ಲ, ನೀವು ನಿಮ್ಮ ಅಮೌಂಟನ್ನು ಕ್ಲೈಮ್ ಮಾಡೋಕ್ಕಾಗೋದಿಲ್ಲ ಮತ್ತು ಕ್ರಯಪತ್ರನ ರದ್ದತಿ ಮಾಡಿಸೋಕ್ಕಾಗೋದಿಲ್ಲ. ಹಾಗಾಗಿ ನೀವು ಆ ಚೆಕ್ಕನ್ನು ನಂಬರ್ ಮೆನ್ಷನ್ ಮಾಡಬೇಕು, ಎಷ್ಟು ಅಮೌಂಟಿಗೆ ಬರ್ಕೊಟ್ಟಿದ್ದಾರೆ, ಯಾರು ಬ ಯಾರ್ದು ಚೆಕ್ಕು ಅದೆಲ್ಲ ಸಂಪೂರ್ಣವಾಗಿ ಮೆನ್ಷನ್ ಮಾಡಬೇಕು. ಒಂದು ವೇಳೆ ಕ್ರಯ ಪತ್ರ ರಿಜಿಸ್ಟ್ರೇಷನ್ ಆಯಿತು, ನೀವೆಲ್ಲ ರಿಜಿಸ್ಟ್ರೇಷನ್ ಮಾಡ್ಕೊಬಿಟ್ರೆ, ಚೆಕ್ಕು ಇಸ್ಕೊಬಿಟ್ರಿ, ಆ ಚೆಕ್ಕು ಬೌನ್ಸ್ ಆಗೋಯ್ತು, ಆ ಚೆಕ್ಕು ಕ್ಲಿಯರೆನ್ಸ್ ಆಗೋದಿಲ್ಲ. ಅಂಥ ಸಂದರ್ಭದಲ್ಲಿ ನೀವು ಆ ಕ್ರಯಪತ್ರನ ರದ್ದತಿ ಮಾಡಿಸ್ಬೋದು ಸ್ನೇಹಿತರೆ. ಆ ಕ್ರಯಪತ್ರ ಅದನ್ನು ಕ್ಯಾನ್ಸಲೇಷನೇ ಮಾಡಿಸ್ಬೋದು. ನೀವು ಕ್ಯಾನ್ಸಲೇಷನ್ ಹೇಗೆ ಮಾಡಿಸ್ಬೋದು ಅಂತ ನಾನು ಮುಂದೆ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ನಂತರ ಇನ್ನೊಂದು ರೀತಿ ಮೋಸ ಆಗ್ಬೋದು ನಿಮಗೆ. ಯಾವ ರೀತಿ ಮೋಸ ಆಗುತ್ತೆ ಅಂತ ಹೇಳಿದ್ರೆ, ನಿಮ್ಮ ನಿಮ್ಮ ಆಸ್ತಿನ ಯಾವೊಬ್ಬ ಮೂರನೇ ವ್ಯಕ್ತಿ ಅವನ ಹೆಸರು ಅವ ನಿಮ್ಮ ಡಾಕ್ಯುಮೆಂಟನ್ನು ಯೂಸ್ ಮಾಡಿಕೊಂಡು ನಾನೇ ಇವರು ಅಂತ ಹೇಳಿ ಒಂದು ವೇಳೆ ಆ ಕ್ರಯ ಆ ಪ ಪ್ರಾಪರ್ಟಿನ ಇನ್ನೊಬ್ಬನಿಗೆ sale ಮಾಡಿದ್ದೆ ಅಂತ ಸಂದರ್ಭದಲ್ಲಿ, ಅಂಥ ಸಂದರ್ಭದಲ್ಲೂ ಸಹ ನೀವು ಆ ಕ್ರಯಪತ್ರನ ಚಾಲೆಂಜ್ ಮಾಡ್ಬೋದು ಸ್ನೇಹಿತರೆ. ಒಂದು ವೇಳೆ ಇನ್ನೊಂದು ಥರ ಏನಾಗುತ್ತೆ ಅಂತ ಹೇಳಿದ್ರೆ, ಎಕ್ಸಾಂಪಲ್ ಈಗ ಸ್ಟಾಂಪ್ ಡ್ಯೂಟಿನ ಸೇವ್ ಮಾಡೋಕ್ಕೋಸ್ಕರ, ಟ್ಯಾಕ್ಸ್ ಕಟ್ಟೋದನ್ನ ಸೇವ್ ಮಾಡೋಕ್ಕೋಸ್ಕರ ಏನು ಮಾಡ್ತಾರೆ ಅಂತ ಹೇಳಿದ್ರೆ, ಗೌರ್ಮೆಂಟ್ ವ್ಯಾಲ್ಯೂ ಇಪ್ಪತ್ತು ಲಕ್ಷ ಇರುತ್ತೆ, ನೀವು ಪ್ರಾಪರ್ಟಿ sale ಮಾಡೋದು ಐವತ್ತು ಲಕ್ಷ ಅಂದ್ಕೊಳ್ಳಿ. ಆವಾಗ ಏನಾಗುತ್ತೆ ಅಂತ ಹೇಳಿದ್ರೆ, ನೀವು ಗೌರ್ಮೆಂಟ್ ವ್ಯಾಲ್ಯೂ ಏನಿದೆ ಅಷ್ಟು ಮಾತ್ರ ನೀವು ಕ್ರಯಪತ್ರದಲ್ಲಿ ತೋರಿಸ್ತೀರ. ಯಾಕೆಂದರೆ ಟ್ಯಾಕ್ಸ್ನ ಅವಾಯ್ಡ್ ಮಾಡೋಕ್ಕೋಸ್ಕರ. ಆ ಥರ ಎಲ್ಲ ಮಾಡಬಾರ್ದು, ಕಾನೂನಿಗೆ ಮಣ್ಣೆರ್ಚಿ ಆ ಥರ ಕೆಲಸ ಮಾಡಬಾರ್ದು. ಆದರೆ ಆಲ್ಮೋಸ್ಟ್ ಎಲ್ಲರೂ ಅದೇ ರೀತಿ ಮಾಡ್ತಾರೆ, ಟ್ಯಾಕ್ಸ್ನ ಅವಾಯ್ಡ್ ಮಾಡ್ಬೋದಲ್ಲ. ಯಾಕಂದರೆ ಐವತ್ತು ಲಕ್ಷಕ್ಕಾದರೆ ಇನ್ನು ಲಕ್ಷಕ್ಕೆ ಆರೂವರೆ ಪರ್ಸೆಂಟ್ ಆದರೆ ಲೆಕ್ಕ ಹಾಕೊಳ್ಳಿ ಐವತ್ತು ಲಕ್ಷಕ್ಕೆ ಎಷ್ಟಾಯಿತು ಅಂತ. ಹಾಗಾಗಿ ಅವ್ರು ಏನು ಮಾಡ್ತಾರೆ ಅಂದರೆ, ಗೌರ್ಮೆಂಟ್ ವ್ಯಾಲ್ಯೂ ಗೌರ್ಮೆಂಟು ಇಷ್ಟು ಅಮೌಂಟ್ ಅಂತ ಒಂದು ಫಿಕ್ಸ್ ಮಾಡಿರ್ತಾರೆ. ಇಷ್ಟು ಪ್ರಾಪರ್ಟಿಗೆ ಇಂಥ ಕಡೆ ಪ್ರಾಪರ್ಟಿ ಇದ್ರೆ ಇಷ್ಟು ವ್ಯಾಲ್ಯೂ ಇದೆ, ಈ ಕ ಈ ಈ ಪ್ರಾಪರ್ಟಿಗೆ ಇಷ್ಟು ವ್ಯಾಲ್ಯೂ ಇದೆ ಗೌರ್ಮೆಂಟು ಫಿಕ್ಸ್ ಮಾಡಿರ್ತಾರೆ. ಆ ಗೌರ್ಮೆಂಟ್ ಅಮೌಂಟಿಗೆ ನೀವು sale ಡೀಡನ್ನು ಮಾಡ್ಕೋತೀರಾ. ಏನು ಮಾಡ್ತೀರಾ ಸ್ನೇಹಿತರೆ ಅಂದರೆ, sale ಡೀಡಲ್ಲಿ ಈಗ ಎಕ್ಸಾಂಪಲ್ ಒಂದು ಇಪ್ಪತ್ತು ಲಕ್ಷ ರೂಪಾಯಿಗೆ ಪ್ರಾಪರ್ಟಿ ತಗೋತಿದ್ದೀರಾ ಅಂದ್ಕೊಳ್ಳಿ, ಗೌರ್ಮೆಂಟ್ ವ್ಯಾಲ್ಯೂ ಇಪ್ಪತ್ತು ಲಕ್ಷ ರೂಪಾಯಿ ಇರುತ್ತೆ. ಇನ್ನು ಮೂವತ್ತು ಲಕ್ಷ ರೂಪಾಯಿಗೆ ಏನು ಆಧಾರ ಇರುತ್ತೆ, ನಿಮ್ಮ ಅವರ ಮ್ಯೂಚುವಲ್ ಅಂಡರ್ಸ್ಟ್ಯಾಂಡಿಂಗಲ್ಲಿ ಒಂದು ವ್ಯವಹಾರ ಆಗಿರುತ್ತೆ ಅದು. ಹಾಗಾಗಿ ಏನಾದ್ರು ಇಪ್ಪತ್ತು ಲಕ್ಷ ರೂಪಾಯಿಗೆ ಮಾತ್ರ ನೀವು ಗೌರ್ಮೆಂಟ್ ವ್ಯಾಲ್ಯೂ ಏನಿದೆ ಅದನ್ನು ಅಮೌಂಟ ಕೊಟ್ಟು ಉಳಿದೇ ಅಮೌಂಟನ್ನು ನೀವು ಕೊಟ್ಟಿಲ್ಲ ಅಂತ ಹೇಳಿದ್ರೆ ಅಂಥ ಸಂದರ್ಭದಲ್ಲೂ ಸಹ ಈ ಥರ ಮೋಸ ಮಾಡಿದರೆ ನನಗೆ ಸುಳ್ಳು ಹೇಳಿ ರಿಜಿಸ್ಟ್ರೇಷನ್ ವ್ಯಾಲ್ಯೂ ಕಡಿಮೆ ತೋರಿಸಿ ನನಗೆ ಉಳಿಕೆ ಅಮೌಂಟನ್ನು ಕೊಟ್ಟಿಲ್ಲ ಅಂತ ಹೇಳ್ಬಿಟ್ಟು ಸಹ ನೀವು ಹೇಳಿ ಕೋರ್ಟಿಗೆ ಒಂದು ಒಂದು ಅರ್ಜಿಯನ್ನು ಸಲ್ಲಿಸ್ಬೋದು ಕ್ಯಾನ್ಸಲೇಷನ್ಗೆ. ಆದರೆ ನೀವು ತಿಳಿದು ಸಹ ತಪ್ಪನ್ನು ಮಾಡಿದರೆ ಇಬ್ಬರೂ ಸಹ ನ್ಯಾಯಾಲಯದ ಮುಂದೆ ನೀವು ಶಿಕ್ಷೆಯನ್ನು ಅನುಭವಿಸ್ಬೇಕಾಗತ್ತೆ. ಟ್ಯಾಕ್ಸನ್ನು ಅವಾಯ್ಡ್ ಮಾಡೋಕ್ಕೋಸ್ಕರ ಗೌರ್ಮೆಂಟಿಗೆ ಸುಳ್ಳು ಹೇಳಿ ಒಂದು ಅಂಡರ್ ವ್ಯಾಲ್ಯೂ ತೋರಿಸಿ ನೀವು ರಿಜಿಸ್ಟ್ರೇಷನ್ ಮಾಡಿಸ್ಕೊಂಡಿದ್ದೆ ಅಂತ ಹೇಳಿದ್ರೆ ನಿಮ್ಮ ಮೇಲೂ ಸಹ ಕೇಸನ್ನು ಹಾಕೋ ಸಂದರ್ಭ ಇರುತ್ತೆ. ಹಾಗಾಗಿ ಇಂಥ ಸಂದರ್ಭಗಳನ್ನ ನೀವು ಹುಷಾರಾಗಿ ಹ್ಯಾಂಡಲ್ ಮಾಡಬೇಕು ಅಂತ ಹೇಳ್ಬೋದು. ಮತ್ತೊಂದು ಸಂದರ್ಭ ಅಂತ ಹೇಳಿದ್ರೆ ಸ್ನೇಹಿತರೆ, ಒಂದು ಪ್ರಾಪರ್ಟಿ ಪಿತ್ರಾರ್ಜಿತ ಆಸ್ತಿ ಆಗಿರುತ್ತೆ. ಪ್ರಾಪರ್ಟಿ ನನಗೆ ನನ್ನ ತಂದೆಯಿಂದ ನನ್ನ ತಂದೆಯಿಂದ ಬಂದಿರುತ್ತೆ ಅಂದ್ಕೊಳ್ಳಿ, ನಾ ಅಥವಾ ನನ್ನ ತಾತದಿಂದ ಬಂದಿರುತ್ತೆ ಅಂದ್ಕೊಳ್ಳಿ, ನನಗೆ ಮೂರು ಜನ ಅಣ್ಣ ತಮ್ಮಂದಿರ್ತಾರೆ ಅಂದ್ಕೊಳ್ಳಿ. ಆ ಪ್ರಾಪರ್ಟಿ ಜಂಟಿ ಖಾತೆಯಲ್ಲಿ ಇರುತ್ತೆ, ಜಂಟ್ ಜಾಯಿಂಟ್ ಖಾತೆಯಲ್ಲಿ ಇರುತ್ತೆ. ಅಂದರೆ ನಾನು, ನನ್ನ ತಮ್ಮ, ನನ್ನ ತಮ್ಮಂದಿರು ಅವರ ಹೆಸರಲ್ಲಿ ಖಾತೆ ಇದೆ ಅಂತ ಹೇಳಿದ್ರೆ ಆ ಸಂದರ್ಭದಲ್ಲಿ ಏನು ಮಾಡಬೇಕು ಅಂದರೆ ಮೂರು ಜನ ಸೇರಿ ಅದನ್ನು ರಿಜಿಸ್ಟ್ರೇಷನ್ ಮಾಡಿಕೊಡ್ಬೇಕು, ರಿಜಿಸ್ಟರ್ ಡೀಡ್ ಮಾಡಿಕೊಡ್ಬೇಕು. ಒಂದು ವೇಳೆ ನಾನೊಬ್ಬನೇ ನಿಮ್ಮ ಹೆಸರು ಖಾತೆ ಮಾಡಿಸ್ ಮಾಡಿಕೊಟ್ಟಿದ್ರೆ ಆ ಸಂದರ್ಭದಲ್ಲೂ ಸಹ ಆ ಖಾತೆನ ಕ್ಯಾನ್ಸಲ್ ಮಾಡಿಸ್ ಕ್ಯಾನ್ಸಲೇಷನ್ ಮಾಡಿಸ್ಬೋದು. ಉಳಿದ ತಮ್ಮದಿರು ಅಕ್ಕಂದಿರು ಯಾರು ಇರ್ತಾರೆ ಅವರೆಲ್ಲ ಸೇರಿಕೊಂಡು ನಮ್ಮ ಅಣ್ಣ ನನಗೆ ಈ ಥರ ಮೋಸ ಮಾಡಿ ನನಗೂ ಹಕ್ಕಿದೆ ಈ ಪ್ರಾಪರ್ಟಿಲಿ, ನನಗೂ ಸೇರಿದ ಸೇರಿದಂಥ ಪ್ರಾಪರ್ಟಿ ಇದು, ಇವರು ಮೋಸದಿಂದ ಒಂದು ಪ್ರಾಪರ್ಟಿನ ರಿಜಿಸ್ಟ್ರೇಷನ್ ಮಾಡ್ಕೊಂಡಿದ್ದಾರೆ ಅಂತ ಹೇಳ್ಬಿಟ್ಟು ಒಂದು ರಿಜಿಸ್ಟ್ರೇಷನ್ನ ಕ್ಯಾನ್ಸಲ್ ಮಾಡ್ಕೋಬೋದು ಸ್ನೇಹಿತರೆ. ಒಂದು ವೇಳೆ ನಿಮಗೆ ಒಂದು ಒಬ್ಬ ಯಾರೋ ಒಬ್ಬರು ಸಾಲ ಕೊಡ್ತೀನಿ ಬನ್ನಿ ಅಂತ ಸಾಲ ಕೊಡ್ತೀನಿ ಅಂತೇಳಿ ಕರೆದು ನೀವು ಈ ಥರ ನನಗೆ ಸೇ ರಿಜಿಸ್ಟರ್ sale ಅಗ್ರಿಮೆಂಟ್ ಮಾಡಿಕೊಡಿ, sale ಅಗ್ರಿಮೆಂಟ್ ಮಾಡಿಕೊಡಿ, ನಿಮಗೆ ನಿಮಗೆ ಪ್ರಾಪರ್ಟಿ ಸಾಲ ಕೊಡ್ತೀನಿ ಅಂತ ಹೇಳಿ ಏನಾದ್ರು ಸಾಲ ಇಸ್ಕೊಂಡಿದ್ರೆ ಆ ಪ್ರಾಪರ್ಟಿ ರಿಜಿಸ್ಟರ್ sale ಅಗ್ರಿಮೆಂಟ್ ಮಾಡ್ಕೊತೀನಿ ಅಂತ ಹೇಳಿ ನಿಮಗೆ ಗೊತ್ತಿಲ್ಲದೇ sale ಡೀಡನ್ನು ಮಾಡ್ಕೊಬಿಟ್ಟಿದ್ರೆ ಅಂಥ ಸಂದರ್ಭದಲ್ಲೂ ಸಹ ಅದನ್ನು ಸಹ ಚಾಲೆಂಜ್ ಮಾಡ್ಬೋದು. ನೀವು ಅದನ್ನು ತೋರಿಸ್ಬೇಕು, ನ್ಯಾಯಾಲಯಕ್ಕೆ ನೀವು ಪ್ರೂವ್ ಮಾಡಬೇಕು. ಈ ಥರ ನನಗೆ ಅಗ್ರಿಮೆಂಟ್ ಅಂತ ಕರ್ಕೊಂಡೋಗಿದ್ದಷ್ಟೇ, ನನಗೆ ಓದೋಕ್ಕೆ ಬರೋಕ್ಕೆ ಬರೋಲ್ಲ, ಅಥವಾ ನೀವೇನೋ ಒಂದು ಬ್ಲೈಂಡೇ ಆಗಿರ್ಬೋದು, ನನಗೆ ಓದೋಕ್ಕೆ ಬರೋದಿಲ್ಲ ಅಂಥ ಸಂದರ್ಭದಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ ಸ್ನೇಹಿತರೆ, ನೀವು ಅದನ್ನು ಕೋರ್ಟ್ಗೆ ಪ್ರೂವ್ ಮಾಡಿದೆ ಅಂತ ಹೇಳಿದ್ರೆ ಆ sale ಡೀಡು ಸಹ ಅದು ಕ್ಯಾನ್ಸಲೇಷನ್ ಆಗುತ್ತೆ. ಕ್ಯಾನ್ಸಲೇಷನ್ ಹೇಗಾಗುತ್ತೆ ಅಂತ ಹೇಳಿದ್ರೆ, ಒಂದು ಡೈರೆಕ್ಟ್ ನೀವು ಸಬ್ ರಿಜಿಸ್ಟರ್ ಆಫೀಸ್ಗೆ ಹೋಗ್ಬಿಟ್ಟು ಕ್ಯಾನ್ಸಲೇಷನ್ ಮಾಡೋಕ್ಕೆ ಬರೋದಿಲ್ಲ. ಸಬ್ ರಿಜಿಸ್ಟರ್ ಆಫೀಸಲ್ಲಿ ಕೇವಲ sale deed ಮಾಡಿಸ್ಬೋದು ಅಷ್ಟೇ, ಕ್ಯಾನ್ಸಲೇಷನ್ ಡೀಡ್ ಮಾಡಿಸೋಕ್ಕಾಗೋದಿಲ್ಲ. ನೀವು ಕ್ಯಾನ್ಸಲೇಷನ್ ಡೀಡ್ ಮಾಡಿಸ್ಬೇಕು ಅಂದರೆ ಥ್ರೂ ಕೋರ್ಟ್ ಮುಖಾಂತರನೇ ಮಾಡಿಸ್ಬೇಕು. ಥ್ರೂ ಕೋರ್ಟ್ ಮುಖಾಂತರ ಹೇಗೆ ಮಾಡಿಸ್ಬೇಕು ಅಂತ ಹೇಳಿದ್ರೆ ಸ್ನೇಹಿತರೆ, ಸಿವಿಲ್ ದಾವೆನ ಹೂಡಿ ಏನು ಹತ್ತಿರದ ಜುರಿಸ್ಡಿಕ್ಷನ್ ಕೋರ್ಟ್ ಏನಿರುತ್ತೆ, ನಿಮ್ಮ ಪ್ರಾಪರ್ಟಿ ಎಲ್ಲಿದೆ ಅಲ್ಲಿಯ ಜುರಿಸ್ಡಿಕ್ಷನ್ ಕೋರ್ಟ್ ಏನಿರುತ್ತೆ ಆ ಕೋರ್ಟಲ್ಲೇ ನೀವು ಕೇಸನ್ನು ಫೈಲ್ ಮಾಡಬೇಕು. ಯಾವ ಕೇಸ್ ಫೈಲ್ ಮಾಡಬೇಕು? ನೀವೇ ಸ್ವಾಧೀನದಲ್ಲಿದ್ದರೆ, ಒಂದು ವೇಳೆ ನೀವು ಸ್ವಾಧೀನದಲ್ಲಿದ್ದೀರಾ ಅಂದ್ಕೊಳ್ಳಿ, ಆ ಸಂದರ್ಭದಲ್ಲಿ ನೀವು ಸ್ವಾಧೀನಕ್ಕೋಸ್ಕರ ನೀವು ಕೇಸನ್ನು ಹಾಕೋದು ಬೇಕಾಗಿಲ್ಲ. ನೀವು ಮೇಯ್ನ್ಲಿ ಏನು ಟೈಟಲ್ ಏನಿದೆ, ಡಿಸ್ಪ್ಯೂಟ್ ಏನಿದೆ, ಅದು ಅದ್ರ ಮೇಲೆ ನೀವು ಕೇಸ್ ಹಾಕಬೇಕು. ಯಾವ ಕೇಸ್ ಅಂತ ಹೇಳಿದ್ರೆ ಸ್ನೇಹಿತರೆ, ಡಿಕ್ಲರೇಷನ್ ಸೂಟ್ ಅಂತ ಹೇಳ್ಬೋದು. ಈ ಪ್ರಾಪರ್ಟಿ ನನಗೆ ಅಂತ ಡಿಕ್ಲೇರ್ ಮಾಡಿ, ಮತ್ತು ಏನು sale deed ಇದೆ ಆ sale ಡೀಡ್ನ ನೀವು ಮೆನ್ಷನ್ ಮಾಡಿ, ಈ sale ಡೀಡ್ನ ನಲ್ ಆ್ಯಂಡ್ ವೈಡ್ ಮಾಡಿ, ಈ sale ಡೀಡು ಶೂನ್ಯ ಆಗಬೇಕು, ಊರ್ಜಿತ ಆಗಬಾರ್ದು, ನನಗೆ ಗೊತ್ತಿಲ್ಲದೇ ನನಗೆ ಮೋಸ ಮಾಡಿ ನನಗೆ ಮೋಸ ಮಾಡಿಸ್ಕೊಂಡಂಥ sale deed ಇದು, ಇದು ಶೂನ್ಯ ಆಗಬೇಕು ಅಂತ ಹೇಳ್ಬಿಟ್ಟು ಒಂದು ಸಿವಿಲ್ ದಾವೆನ ಹೊಡಬೇಕು. ಡಿಕ್ಲರೇಷನ್ ಸೂಟನ್ನೇ ಹಾಕಬೇಕು. ಇಂಜೆಕ್ಷನ್ ಸೂಟ್ ಹಾಕಿದ್ರೆ ಅದು ಯೂಸ್ ಆಗಲ್ಲ. ಯಾರೋ ಒಬ್ಬರು ತೊಂದರೆ ಕೊಡ್ತಾ ಇದ್ದಾರೆ ಅನ್ನೋ ಸಂದರ್ಭದಲ್ಲಿ ಮಾತ್ರ ನೀವು ಇಂಜೆಕ್ಷನ್ ಸೂಟ್ ಹಾಕಬೇಕು. ಆದರೆ ಈ ಥರ sale ಡೀಡನ್ನು ಯೂಸ್ ಮಾಡಿ ಟೈಟಲೇ ಡಿಸ್ಪ್ಯೂಟ್ ಆದರೆ ನೀವು ಡಿಕ್ಲರೇಷನ್ ಸೂಟ್ ಕಂಪಲ್ಸರಿ ಹಾಕಲೇಬೇಕು. ಇಲ್ಲ ಅಂದರೆ ಈ ಬೇರೆ ಕೇಸ್ ಹಾಕಿದ್ರೆ ಅದು ಯೂಸ್ ಆಗೋದಿಲ್ಲ. ಹಾಗಾಗಿ ನೀವು ಒಬ್ಬರು ವಕೀಲರ ಮೂಲಕ, ನುರಿತ ವಕೀಲರ ಮೂಲಕ ಒಂದು ಕೇಸನ್ನು ಫೈಲ್ ಮಾಡಿಸ್ಬೇಕು ಅಂತ ಹೇಳ್ಬೋದು. ಒಂದು ವೇಳೆ ನೀವು ಟೈಟಲ್ ಡಿಸ್ಪ್ಯೂಟ್ ಇಲ್ಲ, ಟೈ ಟೈಟಲ್ ಡಿಸ್ಪ್ಯೂಟ್ ಇದೆ, ನೀವು ಆ ಸ್ವಾಧೀನದಲ್ಲೇ ಇಲ್ಲ ಅಂದ್ಕೊಳ್ಳಿ, ಟೈಟಲು ಇಲ್ಲ ಸ್ವಾಧೀನದಲ್ಲೂ ಇಲ್ಲ ಅಂತ ಹೇಳಿದ್ರೆ ಆ ಸಂದರ್ಭದಲ್ಲಿ ನೀವು ಸ್ವಾಧೀನಕ್ಕೂ ಒಂದು ಅಪ್ಲಿಕೇಶನ್ ಹಾಕಬೇಕು, ಮತ್ತು ಟೈಟಲ್ ಡೀಡನ್ನ ಪ್ರೂವ್ ಮಾಡೋಕ್ಕೂ ಒಂದು ಅಪ್ಲಿಕೇಶನ್ ಹಾಕಬೇಕು. ಹಾಗಾಗಿ ನೀವೇನು ಮಾಡಬೇಕು ಅಂದರೆ, ಈ ಥರ ಎಲ್ಲ ಪ್ರಾಬ್ಲಮ್ ಆದಾಗ ನೀವು ಸ್ವಾಧೀನನ ಯಾವುದೇ ಕಾರಣಕ್ಕೂ ಬಿಟ್ಕೊಡ್ಬೇಡಿ. ಇಂಜೆಕ್ಷನ್ ಸೂಟ್ ಕೇಸ್ ಆಗ್ಬೋದು, ಅಥವಾ ಸಿವಿಲ್ ಡಿಸ್ಪ್ಯೂಟ್ ಕೇಸ್ ಆಗಿರ್ಬೋದು, ಅಥವಾ ಪ್ರಾಪರ್ಟಿ ರಿಲೇಟೆಡ್ ಈ ಥರ sale deed cancellation ಆಗಬೇಕು ಅನ್ನೋ ಪ್ರಾಪರ್ಟಿ ಇದು ಆದರೂ ಸಹ ನೀವು ಸ್ವಾಧೀನನ ಬಿಟ್ಕೊಡ್ಬೇಡಿ, ಯಾವುದೇ ಕಾರಣಕ್ಕೂ ಸ್ವಾಧೀನನ ಬಿಟ್ಕೊಡ್ಬೇಡಿ. ಈ ಥರ ಏನಾರ sale deed ಆಗಿದೆ, ನನಗೆ ಗೊತ್ತಿಲ್ಲದೆ ಈ ಥರ ಮೋಸ ಆಗಿದೆ ಅಂತ ಹೇಳಿದ್ರೆ ಫಸ್ಟು ನೀವು ಒಂದು ಏನೋ ಒಂದು ಪಂಚಾಯಿತಿ ಅಥವಾ ಅಂದರೆ ತಾಲೂಕು ಆಫೀಸ್, ತಾಲೂಕು ಕಚೇರಿ ಅಲ್ಲಿಗೆ ಒಂದು ಅಪ್ಲಿಕೇಶನ್ನ ಕೊಡಿ. ಈ ಥರ ನನಗೆ ಒಂದು ಮೋಸ ಆಗಿ ಒಂದು sale deed ಬರ್ಸ್ಕೊಂಡಿದ್ದಾರೆ, ಈ ಮೋಸ ಆಗಿ sale deed ಬರ್ಸ್ಕೊಂಡಿದ್ರಿಂದ ಈ ಇವ್ರ ಹೆಸರಿಗೆ ಖಾತೆ ಚೇಂಜ್ ಮಾಡಿಬಿಡಿ, ನಂದು ಒಂದು ತಕರಾರಿದೆ ಅಂತೇಳಿ ಫಸ್ಟು ನೀವು ಕೇಸ್ ಹಾಕೋಕ್ಕಿಂತ ಮುಂಚೆನೇ ಈ ಥರ ಒಂದು ಏನು ನಿಮ್ಮ ಮೋಸದಿಂದ ಬರ್ಸ್ಕೊಂಡಿರ್ತಾರೆ ಆವಾಗ ಏನು ಹೇಳಿ ಖಾತೆನ ಬದಲಾವಣೆ ಮಾಡಬೇಡಿ ಅಂತ ಫಸ್ಟು ನೀವು ಅಪ್ಲಿಕೇಶನ್ ಹಾಕಬೇಕು. ಒಂದು ವೇಳೆ ಖಾತೆ ಅಪ್ಲಿ ಬದಲಾವಣೆ ಆಗಿದ್ದರೂ ಕೋರ್ಟ್ ಮುಖಾಂತರ ಒಂದು ಆರ್ಡ್ರ್ ಆದರೆ ಅದು ಕ್ಯಾನ್ಸಲೇಷನ್ ಆಗುತ್ತೆ. ಆದರೂ ಸಹ ಫಸ್ಟು ಸ್ಟೆಪ್ಸ್ ನೀವು ಏನು ಮಾಡಬೇಕು ಅಂತ ಹೇಳಿದ್ರೆ ಒಂದು ಅಪ್ಲಿಕೇಶನ್ ಹಾಕಬೇಕು, ಖಾತೆ ಬದಲಾವಣೆ ಮಾಡಬೇಡಿ ಅಂತ ಒಂದು ಅಪ್ಲಿಕೇಶನ್ ಹಾಕಬೇಕು. ನಂತರ ಸಿವಿಲ್ ಸೂಟನ್ನು ಫೈಲ್ ಮಾಡಿ ಇವ್ರ ವಿರುದ್ಧ ಒಂದು ಟೆಂಪ್ರವರಿ ಇಂಜೆಕ್ಷನ್ ತಗೊಳ್ಳಿ. ಯಾರು ಸಹ ನಿಮ್ಮ ಸ್ವಾಧೀನಕ್ಕೆ ಯಾರೂ ಸಹ ಒಂದು ಧಕ್ಕೆ ಬರಬಾರ್ದು, ಒಂದು ಸ್ವಾಧೀನಕ್ಕೆ ಡಿಸ್ಟರ್ಬ್ ಮಾಡಬಾರ್ದು.
ಅಂತ ಹೇಳಿ ಒಂದು ಇಂಜೆಕ್ಷನ್ ತಗೊಳ್ಳಿ. ಇಂಜೆಕ್ಷನ್ ತಗೊಂಡು ನಂತರ ಟೈಟಲ್ ಡಿಸ್ಪ್ಯೂಟನ್ನು ಸಹ ಮಾಡಿ. ಒಂದೇ ಕೇಸಲ್ಲಿ ಎರಡೂ ಸಹ ಆಗುತ್ತೆ. ಹಾಗಾಗಿ ಎರಡು ಕೇಸನ್ನು ಒಂದೇ ಕೇಸಲ್ಲಿ ಒಂದು ಪ್ರೇಯರ್ ಕೇಳೋದ್ರಿಂದ ಯಾರೂ ಸಹ ನಿಮಗೆ ಡಿಸ್ಟರ್ಬು ಮಾಡೋದಿಲ್ಲ, ಮತ್ತು ಟೈಟಲ್ಲು ಸಹ ಕ್ಲೈಮ್ ಮಾಡ್ಬೋದು. ನೀವು ನೀವು ಕೇಸ್ ಆದ ತಕ್ಷಣ ಟೈಟಲ್ ಕ್ಲೈಮ್ ಆಗುತ್ತೆ ಅಂತಲೂ ಹೇಳೋಕ್ಕಾಗಲ್ಲ. ಯಾಕೆಂದರೆ ನೀವು ಕೋರ್ಟ್ಗೆ ಸಂಪೂರ್ಣವಾದ ಮಾಹಿತಿ ಕೊಡಬೇಕು. ನನಗೆ ಈ ರೀತಿಯಾಗಿ ಮೋಸ ಆಗಿದೆ, ಚೆಕ್ ಕೊಟ್ಟಿದ್ರೆ ಚೆಕ್ ಬೌನ್ಸ್ ಆಗಿದೆ, ಕ್ಲಿಯರೆನ್ಸ್ ಆಗಿಲ್ಲ, ಅದ್ರ ಬಗ್ಗೆ ಎಲ್ಲ ಸಂಪೂರ್ಣವಾದ ಮಾಹಿತಿ ಕೊಡಬೇಕು. ಕೊಟ್ಟರೆ ನಿಮಗೆ ಇದೆಲ್ಲ ಟೈಟಲ್ ಡಿಸ್ಪ್ಯೂಟ್ ಏನಿದೆ ಅದೆಲ್ಲ ಕ್ಲಿಯರೆನ್ಸ್ ಆಗೋದು, ನಿಮ್ಮ ಹೆಸರಿಗೆ ಟೈಟಲ್ ಕೂರೋದು, ಡಿಕ್ಲೇರ್ ಮಾಡೋದು, ಪ್ರಾಪರ್ಟಿ ನಿಮಗೆ ಸೇರಿದ್ದು, ನಿಮ್ಮದೇ ಪ್ರಾಪರ್ಟಿ ಅಂತ ನ್ಯಾಯಾಲಯ ಡಿಕ್ಲೇರ್ ಮಾಡಬೇಕು ಅಂದರೆ ನೀವು ಕರೆಕ್ಟಾಗಿ ಒಂದು ಎವಿಡೆನ್ಸನ್ನು ಕೊಡಬೇಕು. ನೀವು ಎವಿಡೆನ್ಸನ್ನೇ ಕೊಟ್ಟಿಲ್ಲ ಅಂತ ಹೇಳಿದ್ರೆ, ನ್ಯಾಯಾಲಯಕ್ಕೆ ಒಂದು ಮನವರಿಕೆನೇ ಮಾಡಿಕೊಟ್ಟಿಲ್ಲ ಅಂದರೆ, ನನಗೆ ಈ ಥರ ಮೋಸ ಆಗಿದೆ ಅಂತ ನೀವು ತೋರಿಸ್ಕೊಟ್ಟಿಲ್ಲ ಅಂತ ಹೇಳಿದ್ರೆ ಅವ್ರು ಖಂಡಿತವಾಗ್ಲೂ ನಿಮ್ಮ ಪ್ರಾಪರ್ಟಿ ನೀವು ಕಳ್ಕೊಬೇಕಾಗತ್ತೆ. ಹಾಗಾಗಿ ನೀವು ಸರಿಯಾದ ಒಂದು ಡಾಕ್ಯುಮೆಂಟ್ ವಿತ್ ಡಾಕ್ಯುಮೆಂಟ್ ನ್ಯಾಯಾಲಯಕ್ಕೆ ಪ್ರೂವ್ ಮಾಡಿದ್ದೇ ಆದರೆ, ಸರಿಯಾಗಿ ಒಂದು ಎವಿಡೆನ್ಸ್ ಕೊಟ್ಟಿದ್ದೇ ಆದರೆ, ಸರಿಯಾಗಿ ಒಂದು ಆರ್ಗ್ಯುಮೆಂಟ್ ಮಾಡಿದ್ದೇ ಆದರೆ ಖಂಡಿತವಾಗ್ಲೂ ನಿಮ್ಮ ಪ್ರಾಪರ್ಟಿ ನಿಮಗೆ ಕೈ ಸೇರೇ ಸೇರುತ್ತೆ ಅಂತ ಹೇಳಿ ನಾನು ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಇನ್ನೂ ಹೆಚ್ಚಿನ ಏನಾದ್ರು ಡೌಟ್ಸ್ ಇದ್ದರೆ, ಈ ಪ್ರಾಪರ್ಟಿ ರಿಲೇಟೆಡ್ ಡೌಟ್ ಇದ್ದರೆ, ಅಥವಾ sale deed cancellation ಬಗ್ಗೆ ಅಥವಾ sale deed ಬಗ್ಗೆ ಇನ್ನಿತರ ಕಾನೂನಿನ ಬಗ್ಗೆ ಯಾವುದೇ ರೀತಿಯಾದ ಒಂದು ಡೌಟ್ ಇದ್ದರೂ ಸಹ ನನಗೆ ಕಮೆಂಟ್ ಮಾಡಿ, ಅಥವಾ ಡಿಸ್ಕ್ರಿಪ್ಷನಲ್ಲಿ ನನ್ನ ನಂಬರ್ ಇದೆ, ನಾನು ಕಾಲ್ ಮಾಡಿ ಕೇಳಿ. ನಿಮಗೆ ಏನೋ ಮಾಹಿತಿ ಬೇಕು ಅಂತ ಹೇಳಿದ್ರೆ ಖಂಡಿತವಾಗ್ಲೂ ನನಗೆ ಗೊತ್ತಿರುವಂಥಷ್ಟು ಮಟ್ಟಿಗೆ ನಾನು ನಿಮಗೆ ಮಾಹಿತಿಯನ್ನು ಕೊಡೋಕ್ಕೆ ನಾನು ಪ್ರಯತ್ನ ಪಡ್ತೀನಿ. ಇದಿಷ್ಟು ಹೇಳ್ತಾ ನಾನು ವೀಡಿಯೋ ಮುಗಿಸ್ತಾ ಇದ್ದೀನಿ. ನಿರಂತರವಾದ ವೀಡಿಯೋಗಳಿಗಾಗಿ ಕನ್ನಡ ಯೂಟ್ಯೂಬ್ ಚಾನಲ್ನ ವೀಕ್ಷಣೆ ಮಾಡಿ. ನಾನು ನಿಮ್ಮ ಪ್ರೀತಿಯ Vinay Kumar advocate. Thank you.